ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ N K R T V Kannada, AnuAnuvinaliKannadathana. ಇದು ನಿಮ್ಮೆಲ್ಲರ ನೆಚ್ಚಿನ ಕಾರ್ಯಕ್ರಮ ಡಾಕ್ಟರ್ ಸಿನಿಮಾ. ಡಾಕ್ಟರ್ ಸಿನಿಮಾ ಅಂದಮೇಲೆ ನಮ್ಮ ಜೊತೆ ಡಾಕ್ಟರ್ ಇದ್ದೇ ಇದ್ದಾರೆ. ಅವ್ರನ್ನ ಕಾರ್ಯಕ್ರಮಕ್ಕೆ ಈಗ ಬರ್ಮಾಡ್ಕೊಳ್ಳೋಣ. ನಮ್ಮ ಜೊತೆ ಇದ್ದಾರೆ ಕನ್ನಡದ ಹಿರಿಯ ಸಿನಿಮಾ ಪತ್ರಕರ್ತರು, ನಮ್ಮ ಡಾಕ್ಟ್ರು ಗಣೇಶ್ ಕಾಸರಗೋಡವರು. ಸರ್ ನಮಸ್ಕಾರ.
ನಮಸ್ಕಾರ.
ಏನು ಸಖತ್ತಾಗಿ ಕಾಣಿಸ್ತಾ ಇದ್ದೀರಾ ಸರ್ ಇವತ್ತು? <laughs> ಡಾಕ್ಟ್ರೇ, ಇವತ್ತು ನಾವು ಡೈಸೆಕ್ಟ್ ಮಾಡಕ್ಕೆ ಹೊರಟಿರೋಂಥ ಸಿನಿಮಾ ಯಾವುದು?
ಎಸ್, ಬೆಳ್ಳಿ ಮೋಡ.
ಬೆಳ್ಳಿ ಮೋಡ.
ಎಸ್
ಈ ಸಿನಿಮಾ ತೆರೆ ಕಂಡಿದ್ದು ಸಾವಿರದ ಒಂಬೈನೂರ ಅರವತ್ತೇಳರಲ್ಲಿ. ಚಿತ್ರದ ತಾರಾಗಣದಲ್ಲಿ ಕಲ್ಯಾಣ್ ಕುಮಾರ್, ಕಲ್ಪನಾ, ಕೆ ಎಸ್ ಅಶ್ವಥ್, ಪಂಡರೀಬಾಯಿ, ದ್ವಾರಕೀಶ್, ಬಾಲಕೃಷ್ಣ ಮುಂತಾದವರು. ಚಿತ್ರದ ಕಥೆ ತ್ರಿವೇಣಿ, ಚಿತ್ರಕಥೆ ಹಾಗೂ ನಿರ್ದೇಶನ ಪುಟ್ಟಣ್ಣ ಕಣಗಾಲವರು. ಚಿತ್ರದ ನಿರ್ಮಾಪಕರು ಟಿ ಎನ್ ಶ್ರೀನಿವಾಸನ್ ಅವರು. ಚಿತ್ರದ ಸಂಭಾಷಣೆ ತ್ರಿವೇಣಿ ಹಾಗೂ ಆರ್ ಎನ್ ಜೈಗೋಪಾಲ್ ಅವರು. ಚಿತ್ರದ ಸಂಗೀತ ವಿಜಯ ಭಾಸ್ಕರ್ ಅವರಾದರೆ, ಚಿತ್ರದ ಕ್ಯಾಮರಾಮನ್ ಅಂದರೆ ಛಾಯಾಗ್ರಹಣ ಆರ್ ಎನ್ ಕೆ ಪ್ರಸಾದ್ ಅವರು. ಡಾಕ್ಟ್ರೇ, ಬೆಳ್ಳಿ ಮೋಡ ಸಾವಿರದ ಒಂಬೈನೂರ ಅರವತ್ತೇಳರಲ್ಲಿ ತೆರೆ ಕಂಡಂಥ ಸಿನಿಮಾ.
ಎಸ್
ಈ ಸಿನಿಮಾ ನಮ್ಮ ಚಿತ್ರರಂಗಕ್ಕೆ ಒಂದು ದಿಕ್ಸೂಚಿ ಅಂತ ಹೇಳ್ಬೋದಾ?
ಖಂಡಿತವಾಗ್ಲು ಖಂಡಿತವಾಗ್ಲು. ಸಾವಿರದ ಒಂಬೈನೂರ ಅರವತ್ತಾರರಲ್ಲಿ ಆ ಸಮಯದಲ್ಲಿ ಪುಟ್ಟಣ್ಣ ಕಣಗಾಲ್ ಡೈರೆಕ್ಟ್ರು, ಪಂತುಲು ಶಿಷ್ಯ, ಪಂತ್ ಬಿ ಆರ್ ಪಂತುಲು ಅವರ ಶಿಷ್ಯ ಪುಟ್ಟಣ್ಣ ಕಣಗಾಲ್.
ಹೌದು, ಬಿ ಆರ್ ಪಂತುಲು.
ಸಾವಿರದ ಒಂಬೈನೂರ ಅರವತ್ತಾರರಲ್ಲಿ ಅವರು ಒಂದು ಸಿನಿಮಾ ಮಾಡ್ತಾಯಿದ್ರು, ಪಂತುಲವರು. ಅವ್ರಿಗೆ ಅಸಿಸ್ಟೆಂಟಾಗಿ ಕೆಲಸ ಮಾಡ್ತಾಯಿದ್ರು ಪುಟ್ಟಣ್ಣವರು. ಸೊ ಪುಟ್ಟಣ್ಣ ಏನೇ ಇದು ಮಾಡಿದರೂ ಕೂಡ ಪುಟ್ಟಣ್ಣ ಇವರ ಪಂತುಲವರ ಗರಡಿಯಲ್ಲಿ ಪಳಗಿದ್ದು ಆಮೇಲೆ ಅವರಿಗೆ ಹೆಲ್ಪ್ ಆಗ್ತಾ ಬಂತು. ಶಿಸ್ತು, ಕಥೆಯ ಒಳಗೆ ಹೋಗುವ ರೀತಿ, ಪಾತ್ರಗಳನ್ನು ದುಡಿಸುವ ರೀತಿ, ಇದೆಲ್ಲವನ್ನು ಪುಟ್ಟಣ್ಣ ಕಲ್ತಿರೋದು ಪಂತುಲವರ ಗರಡಿಯಲ್ಲಿ.
ಕಿತ್ಲೈನ್ ಗಾಡಿ ಇದೆ, ಮಾಡ್ಕೊಡ್ತೀನಿ.
ಯಾವುದು ಆ ಗೊಬ್ಬರದ ಗಾಡಿನೇ?
ಗೊಬ್ಬರದ ಗಾಡಿ ಅಲ್ಲ ಸ್ವಾಮಿ, ಚೆನ್ನಾಗಿದೆ ಅದು.
ಬರ್ತಾನೇನೆ ಅವನು?
ಓಹೋ, ಬರ್ತಾನೆ, ಬನ್ನಿ.
ಸರಿ ನಡಿ ಹಾಗಾರೆ.
ಅಲ್ಲಿ ಏನು ಕಲ್ತಿದ್ರೋ ಅದು ಒಂದು. ಬಟ್ ಇದು ಮೊದಲ ಸಿನಿಮಾ ಅಲ್ಲ
ಅಂದರೆ ಪುಟ್ಟಣ್ಣ ಕಣಗಾಲ್ ಅವ್ರ ಮೊದಲನೇ ಸಿನಿಮಾ ಅಲ್ವಾ ಇದು?
ಅಲ್ಲ ಮೊದಲ ಕನ್ನಡ ಸಿನಿಮಾ.
ಓ, ಮೊದಲನೇ ಕನ್ನಡ ಸಿನಿಮಾ.
ಹೌದೌದು, ಅವರು ಫಸ್ಟ್ ಡೈರೆಕ್ಟ್ ಮಾಡಿದ್ದು ಒಂದು ತೆಲುಗು ಸಿನಿಮಾ.
ಓಕೆ ಓಕೆ.
ಅದು ಟೈಟ್ಲ್ ಏನೋ ಬರುತ್ತೆ, ಪಕ್ಕ ಜ್ಞಾಪಕ ಆಗಲ್ಲ. ಆಮೇಲೆ ಸೆಕೆಂಡ್ ಫಿಲ್ಮು ಒಂದು ಮಲಯಾಳಿ ಫಿಲ್ಮು.
ಓ
ನೋಡಿ ಅವರ ವ್ಯಾಪ್ತಿ.
ಹೌದು.
ಅದಕ್ಕೆ ಟೈಟ್ಲ್ ಪೂಚಕಣ್ಣಿ ಅಂತೇಳಿ.
ಅಂದರೆ ಬೆಕ್ಕಿನ ಕಣ್ಣು ಅಂತ. ಬೆಕ್ಕಿನ ಕಣ್ಣು ಕಾದಂಬರಿ ಕ ಇವ್ರದ್ದು, ತ್ರಿವೇಣಿಯವ್ರದ್ದು.
ತ್ರಿವೇಣಿ ಅವ್ರದ್ದು. ಹಾಂ,
ಹೌದೌದು, ತ್ರಿವೇಣಿ ಅಂದರೆ ಪ್ರಾಣ ಅವರಿಗೆ. ತ್ರಿವೇಣಿ ಅಂದರೆ ತ್ರಿವೇಣಿಯವರ ಕೃತಿಗಳು, ಅವರು ಬರೆದಿರೋ ಕಾದಂಬರಿ ಅಂದರೆ ಪ್ರಾಣ.
ಹೌದು
ಎಲ್ಲ ರೆಗ್ಯುಲರ್ ಆಗಿ ಓದ್ತಾ ಇದ್ದಾರೆ, ಓದ್ತಾ ಇರ್ತಾರೆ ಅವರು. ಸೊ ಈ ಬೆಳ್ಳಿ ಮೋಡ ಓದಿದಾರಲ್ಲ ಕಾದಂಬರಿ, ಅದೊಂದು ಸಿನಿಮಾ ಮಾಡಬೇಕು ಲೈಫಲ್ಲಿ, ಒಂದು ಮಾಡಲೇಬೇಕು ಅಂತ ಹಠ ಹಿಡಿದು ಮನಸ್ಸಲ್ಲಿ ಯೋಚನೆ ಮಾಡ್ತಾಯಿದ್ರು. ಆಗ ಆಗ ನೆಕ್ಸ್ಟ್ ತಗೊಂಡಿರೋದೇ ಬೆಳ್ಳಿ ಮೋಡ ಸಿನಿಮಾ.
ಸರ್. ಈಗ ನನಗೆ ಈಗ ಒಂದು ಆಗಿನ ಕಾಲಕ್ಕೂ ಈಗಿನ ಸಿನಿಮಾಗೂ ಒಂದೇ ಒಂದು ಕಂಪ್ಯಾರಿಸನ್ ನನಗೆ ತಲೆಗೆ ಬಂದಿದ್ದು ನೀವು ಹೇಳಿದ್ಮೇಲೆ. ಹಳೆ ಸಿನಿಮಾಗಳನ್ನು ತೊಗೊಂಡು ಅದನ್ನೇ ಕಾಪಿ ಮಾಡಿ ಮತ್ತೆ ಮತ್ತೆ ಅದೇ ಸಬ್ಜೆಕ್ಟು ಅದೇ ಸ್ಟೋರಿನ ಚೇಂಜಸ್ ಮಾಡಿ ಬಿಡ್ತಾರೆ. ಅದು ಈಗಿನ ಕಾಲದಲ್ಲಿ. ಆದರೆ ಆಗಿನ ಕಾಲದಲ್ಲಿ ಕಾದಂಬರಿ ಆಧಾರಿತ ಚಿತ್ರಗಳು, ಅದಕ್ಕಿದ್ದಂಥ ಸಾಹಿತ್ಯ, ಅದು ಬರ್ತಿರ್ತಕ್ಕಂಥ ಕತೆ ಎಷ್ಟು ಡಿಫ್ರೆಂಟ್ ಆಗಿತ್ತು. ಅದರಲ್ಲೇ ಒಂದು ಸ್ವಾದ ಇರೋದು, ನಮ್ಮ ಮಣ್ಣಿನ ಒಂದು ಸ್ವಾದ ಇರೋದು.
ಹೌದು, ಎಸ್, ಅದು ಪಾರ್ವತಮ್ಮ ಅದೊಂದು ಜನಜನಿತವಾದ ಒಂದು ಮಾತೇ ಇದೆ. ಒಂದು ಕೈಯಲ್ಲಿ ಒಂದು ಮಗು, ಯಾರೋ ಪುನೀತ್ ಆಗಿರ್ಬೋದು, ಇನ್ನೊಂದು ಕೈಯಲ್ಲಿ ಒಂದು ಪುಸ್ತಕ.
ಹ್ಞೂ ಓ
ಪುಸ್ತಕ ಅಂದರೆ ಕಾದಂಬರಿ.
ಹ್ಞೂ
ತುಂಬ ಓದ್ತಾಯಿದ್ರು ಪಾರ್ವತಮ್ಮ ಕಾದಂಬರಿ. ಹಾಗೆ ಭಗವಾನ್ ಇಪ್ಪತ್ತ ಇಪ್ಪತ್ತೊಂಬತ್ತು ಮೂವತ್ತು ಸಿನಿಮಾ ರಾಜ್ಕುಮಾರ್ ಜೊತೆ ಮಾಡಬೇಕು ಅಂದರೆ ಕಾದಂಬರಿ ಆಧಾರಿತ ಸಿನಿಮಾ ಮಾಡಬೇಕಿದ್ರೆ ಇದು ಹಿನ್ನೆಲೆ ಇದೆ ಕಾದಂಬರಿ. ಇದು ಪುಟ್ಟಣ್ಣ ಅಷ್ಟೆ. ಈಗ ಒಂದು ಸಿ ಡಿ ತೊಗೊಂಡು ಬಂದು ಒಂದು ಸಿನಿಮಾ ಮಾಡಿಕೊಡಯ್ಯ ಅಂತ ಹೇಳುವಂಥ ಪರಿಸ್ಥಿತಿ ಇದೆ, ಸಮಸ್ಯೆ ಇಲ್ಲ.
ಹೌದು,
ಆ ಫ್ರೇಮ್ ಏನಿದೆ ಅದರಲ್ಲಿ ಕನ್ನಡಕ್ಕೆ ಸಂಬಂಧಪಟ್ಟ ಏನೋ ಒಂಚೂರು ಚೇಂಜ್ ಮಾಡಿದರೆ ಆಯಿತು ಅಂತೇಳಿ. ಆಗ ಕಾದಂಬರಿನೇ ಅವರಿಗೆ ಏನು ಫ್ರೇಮ್, ಒಂದು ಚೌಕಟ್ಟು, ಅದರೊಳಗೆ ಸಿನಿಮಾ ಮಾಡಬೇಕು.
ಸ್ಫೂರ್ತಿಯಾಗಿತ್ತು. ಹ್ಞೂ ಹೌದು
ಬೇಕು ಬೇಕಾದಂಗೆ ಕ್ಯಾರೆಕ್ಟರನ್ನು ಕ್ರಿಯೇಟ್ ಮಾಡೋದಾಗಲಿ, ಅಲ್ಲಿಂದ ಭಾವನೆಗಳನ್ನು ಹೊರಹೊಮ್ಮಿಸೋದಾಗಲಿ, ಇದೆಲ್ಲ ಡೈರೆಕ್ಟ್ರಿಗೆ ಬಿಟ್ಟ ವಿಚಾರ. ಅವರು ಏನು ಕಲ್ಪನೆ ಮಾಡಿಕೊಂಡು ಅಕ್ಷರಗಳಲ್ಲಿ ಬರೆದಿದ್ದಾರೋ ವಾಕ್ಯಗಳು, ಅದನ್ನು ಇವರು ಇವರು ಕಲ್ಪನೆ ಮಾಡಿಕೊಂಡು ಪುಟ್ಟಣ್ಣನವರು ಅದನ್ನು ಸೆಲ್ಯುಲಾಯ್ಡಿಗಿರಿಸುವಂಥ ಒಂದು ಪ್ರಯತ್ನ ಅದು. ಇದು ಬೆಳ್ಳಿ ಮೋಡ ಹಾಗೆ ಮಾಡಿರೋದು ಅವರು.
ಇರು, ಸ್ವಲ್ಪ ಕಾಫಿ ಕುಡಿತಾ ಇದ್ದೀನಿ.
ಸರ್. ಹಾಗೆಯೇ ತ್ರಿವೇಣಿ ಅವ್ರಿಗೆ ಈ ಚಿತ್ರದ ಶುರುವಿನಲ್ಲಿ ಒಂದು ಟ್ರಿಬ್ಯೂಟ್ ಕೊಡ್ತಾರೆ.
ಹಾಂ,
ಸೊ ತ್ರಿವೇಣಿ ಅವ್ರಿಗೆ ಈ ಚಿತ್ರನ ಅರ್ಪ ಅರ್ಪಿಸ್ತೀವಿ ಅಂತ ಹೇಳ್ತಾರೆ.
ಆರ್ಟಿಸ್ಟ್.
ಸೊ ಆದರೆ ಈ ಚಿತ್ರಕ್ಕೆ ಸಂಭಾಷಣೆ ಕೊಟ್ಟಿರೋದೇ ತ್ರಿವೇಣಿ ಅವರು, ಅವರು ಹಾಗೂ ಆರ್ ಎನ್ ಜಯಗೋಪಾಲ್ ಅವರು.
ಹ್ಞೂ ಹ್ಞೂ
ಅವರು ಈ ಸಿನಿಮಾ ರಿಲೀಸ್ ಆಗೋ ಮುಂಚೆನೇ ತೀರ್ಕೊಳ್ತಾರೆ ಅಂತ ಕಾಣುತ್ತೆ.
ಹ್ಞೂ ಹೌದು ಹೌದು. ಟ್ರಿಬ್ಯೂಟ್ ಅಂದರೆ ಅದೇ. ಇಲ್ಲಿ ಒಂದು ಮುಖ್ಯ ವಿಚಾರ ಅಂದರೆ ಪುಟ್ಟಣ್ಣವರು ಎಷ್ಟು ಪ್ರಭಾವಿತರಾಗಿದ್ದರು ತ್ರಿವೇಣಿ ಅಂತ ಹೇಳಿದ್ರೆ, ಪುಟ್ಟಣ್ಣನ ಒಬ್ಬಳು ಹೆಣ್ಣು ಮಗುವಿಗೆ ತ್ರಿವೇಣಿ ಅಂತೇಳಿ ಹೆಸರಿಟ್ಟಿದ್ದಾರೆ.
ಓ
ಈಗಲೂ ಹಾಗೆ ತ್ರಿವೇಣಿ ಹೆಸರಿನಲ್ಲೇ ಓಡಾಡ್ತಿರೋದು.
ಅದು ಎಷ್ಟು ಅವರ ಬರವಣಿಗೆ, ಒಂದು ಬರವಣಿಗೆ ಅದೆಷ್ಟು ಮನಸ್ಸಿಗೆ ನಾಟ್ಬಿಡುತ್ತೆ ಎಷ್ಟು ಜನರಿಗೆ ಅಂದರೆ.
ಹಾಂ ಹಾಂ ಹೌದು ಹೌದು ಹೌದು
ಈಗ ನೀವು ಸುಮಾರು ಆರ್ಟಿಕಲ್ಸ್ ಬರೆದಿರ್ತೀರ, ಸೊ ನಿಮ್ಮ ಆರ್ಟಿಕಲ್ಸ್ ಎಲ್ಲ ಓದಿದಾಗ ಅದೆಷ್ಟೋ ಜನಕ್ಕೆ ಒಂಥರ ಮೈಂಡಲ್ಲಿ ಇಂಪ್ಯಾಕ್ಟ್ ಆಗುತ್ತೆ. ಅದು ಅವ್ರ ಜೀವನಕ್ಕೆ ಏನೋ ಒಂದು ತಿರುವು ಸಿಗುತ್ತೆ ಅಲ್ಲಿಂದ.
ಹೌದು ಹೌದು ಎಸ್, ಇದೆ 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 ಅದು ಅದು ಎಸ್ ಎಸ್ ಅದು ಅದು ಅಕ್ಷರಗಳ ಮೌಲ್ಯ.
ಎಷ್ಟು ಶಕ್ತಿ ಇರುತ್ತಲ್ವ ಸರ್ ಒಂದು ಕಾದಂಬರಿಗಾಗಿರ್ಬೋದು, ಕೃತಿಗಾಗಿರ್ಬೋದು.
ಅದು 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 ಆಗೋದು ಕೆಲವೊಮ್ಮೆಲ್ಲ. ಈ ಸಿನಿಮಾ ಮಾಡೋದಾದರೆ ಸಕ್ಸಸ್ ಆಯಿತು, ಬಂಗಾರದ ಮನುಷ್ಯ, ಮುಂಗಾರು ಮಳೆ ಸಕ್ಸಸ್ ಆಯಿತು.
ಹ್ಞೂ
It happens.
ಹೌದು,
ಎಷ್ಟು ಕೆಟ್ಟ ಸಿನಿಮಾ ಆಗಿದ್ದರೂ ಕೂಡ ಅದಕ್ಕೆ ಅದೇ ಶ್ರಮ ಹಾಕಿರ್ತಾರೆ.
ನಿಜ.
ಪುಟ್ಟಣ್ಣ ಏನೋ ಎಲ್ಲ ಸಿನಿಮಾ ಸಕ್ಸಸ್ ಅಂತ ಹೇಳಲ್ಲ, ಬಟ್ ಪರ್ಸೆಂಟೇಜ್ ಜಾಸ್ತಿ ಇದೆ. ಪುಟ್ಟಣ್ಣ ಯಾಕೆ ನಿಲ್ತಾರೆ ಇಲ್ಲಿ? ಅವರ ಸಕ್ಸಸ್ ಪರ್ಸೆಂಟೇಜ್ ಜಾಸ್ತಿ ಇದೆ. ಯಾಕಂದರೆ ಡೆಡಿಕೇಶನ್. ಸಿನಿಮಾ ಅಂದರೆ ಏನು ಅಂತೇಳಿ ಅಲ್ಲ, ಎಲ್ಲವನ್ನೂ ಇಲ್ಲಿಂದಲೇ ಪಡೆದಿದ್ದು ಪುಟ್ಟಣ್ಣ, ಎಲ್ಲವನ್ನು ಕಳ್ಕೊಂಡು ಇಲ್ಲಿಂದಲೇ. ಕೆಲವೊಂದು ಸ್ವಯಂಕೃತ ಅಪರಾಧ ಮಾಡಿ ಮಾಡಿರೋದು ಪುಟ್ಟಣ್ಣ, ಕೆಲವೊಂದೆಲ್ಲ ತಾನಾಗೆ ಬಂದ ಸಮಸ್ಯೆಗಳು. ಬೆಳ್ಳಿ ಮೋಡಕ್ಕೆ ಸಂಬಂಧಪಟ್ಟು ಪೂರ್ತಿ ಔಟ್ಡೋರ್ ಶೂಟಿಂಗ್ ಬೆಳ್ಳಿ ಮೋಡ.
ಅಂದರೆ ಮೊದಲನೇ
ಸ್ಟುಡಿಯೋ ಸ್ಟುಡಿಯೋ ಯೂಸ್ ಮಾಡಲಿಲ್ಲ ಮೊದಲು ಫಿಲ್ಮ್ ಈ ಮಾಡಿಲ್ಲ ಮಾಡಿಲ್ಲ
ಅಂದರೆ ಸ್ಟುಡಿಯೋನೇ ಯೂಸ್ ಮಾಡಿಲ್ಲ. ಇದಕ್ಕೆ ಮುಂಚೆ ಸಾಕಷ್ಟು ಕನ್ನಡ ಸಿನಿಮಾಗಳು ಬರೀ ಸ್ಟುಡಿಯೋಲೇ ಆಗ್ತಿತ್ತು.
ಹೌದು ಆಗ್ತಿತ್ತು. ಅಂದರೆ ಹೊರಗಡೆ ಹೋಗ್ತಾ ಇರಲಿಲ್ಲ. ಈಗ ನಮಗೆ ರಾಜ್ಕುಮಾರ್ ಬಗ್ಗೆ ತುಂಬ ಕುತೂಹಲ ಇರುವುದೆಂದರೆ ಜನಕ್ಕೆ ಹೀಗೆ ನೋಡಿರೋಲ್ಲ ರಸ್ತೆಯಲ್ಲೆಲ್ಲ.
ಹೌದು ಸರ್, ಹೌದು,
ಈಗ ಹಾಗೆಲ್ಲ ಎಲ್ಲ ಇಲ್ಲೇ ಸಹ ಕಾಣ್ತಾ ಇದ್ದಾರೆ, ಅಲ್ಲೇನು ಸಸ್ಪೆನ್ಸೇ ಉಳಿದಿರಲ್ಲ.
ನಿಜ.
ಏನೋ ನಾಲ್ಕೈದು ಬಾಡಿ ಗಾರ್ಡ್ಸ್ ಇದ್ದಾರೆ ಹೊರತು ಸುತ್ತು ಕೋಟೆ ಕಟ್ಕೊಂಡು. ಆಗ ಆಗ ಇರಲಿಲ್ಲ. ಎಲ್ಲಿ ಹೊರಗಡೆ ಪುಟ್ಟಣ್ಣ ಕರ್ನಾಟಕವನ್ನು ಪರಿಚಯ ಮಾಡಿಕೊಟ್ಟಿದ್ದು ಸೆಲ್ಯುಲಾಯ್ಡ್ಲಿಂದ ಪುಟ್ಟಣ್ಣ. ಒಂದೊಂದು ಸಿನಿಮಾದಲ್ಲಿ ಒಂದೊಂದು ಲೊಕೇಶನ್ಸ್.
ಯಾರಿರಿಸಿಹರು ಮುಗಿಲಿನ ಮೇಲಿಂದ ಇಲ್ಲಿಗೆ ಇದ ತಂದು, ಈಗ ಇಲ್ಲಿಗೆ ಇದ ತಂದು.
ನಾಗರಾವಿನಲ್ಲಿ ಚಿತ್ರದುರ್ಗ ಕೋಟೆ, ಆಮೇಲೆ ಯಾವುದಾದ್ರು ಅಮೃತಗಳಿಗೆಯಲ್ಲಿ ದಕ್ಷಿಣ ಕನ್ನಡ ಕರಾವಳಿ ಬೆಲ್ಟ್, ಹೀಗೆ
ಹೌದು, ನಿಜ, ಹೌದು. ಆ್ಯಂಡ್ ಇದರಲ್ಲೂ ಬೆಳ್ಳಿ ಮೋಡದಲ್ಲೂ ಮಲೆನಾಡು ಭಾಗ ತೋರಿಸ್ತಾರೆ, ಚಿಕ್ಕಮಗಳೂರನ್ನ ತೋರಿಸ್ತಾರೆ ಅನ್ಸುತ್ತೆ.
ಮಲೆನಾಡು ಭಾಗ ಗುಡ್ಡ ಇಂಪಾರ್ಟೆಂಟಾಗಿ. ಹೌದು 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 ಹೌದು
ಸೊ ಅದು ಆ್ಯಕ್ಚುಲಿ ಆ ಬೆಟ್ಟದ ಮೇಲ್ಗಡೆ ಎಲ್ಲ ಶೂಟ್ ಆಗಿರೋದಿದೆ ಔಟ್ಡೋರಲ್ಲಿ.
ಹೌದು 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 ಎಸ್ ಹೌದು.
ಸೊ ಇದು ಮೊದಲನೇ ಸಿನಿಮಾ, ನಮ್ಮ ಕನ್ನಡದ ಸಿನಿಮಾ ಔಟ್ಡೋರ್ ಶೂಟ್ ಪೂರ್ತಿಯಾಗಿ.
ಔಟ್ಡೋರ್ ಔಟ್ಡೋರಲ್ಲಿ ಆಗಿರೋದು, ಪೂರ್ತಿಯಾಗಿ ಔಟ್ಡೋರಲ್ಲಿ ಆಗಿರೋದು. ಮೊದಲಾದರೆ ಪೂರ್ತಿಯಾಗಿ ಸ್ಟುಡಿಯೋದಲ್ಲಿ ಆಗ್ತಾ ಇರೋದು. ಅದರಲ್ಲೂ ಪ್ರೀಮಿಯರ್ ಸ್ಟುಡಿಯೋ ಬಸವರಾಜಯ್ಯ, ಆ ಪ್ರೀಮಿಯರ್ ಬಸವರಾಜಯ್ಯ ಅಂತ ಹೇಳಿದ್ರೆ ಅವರು ಏಳು ಫ್ಲೋರ್ ಇರುವಂಥ ಸ್ಟುಡಿಯೋ, ಅಲ್ಲಿ ಹೆಚ್ಚು ಶೂಟಿಂಗ್ ಆಗ್ತಾಯಿತ್ತು ಸೆಟ್ ಹಾಕಿ.
ಆ ಮೈಸೂರಲ್ಲಿ ಬಸವರಾಜಯ್ಯ ಅವ್ರದ್ದು. ಓಕೆ,
ಆಮೇಲೆ ಹೊರಗಡೆಯಿಂದ ತೊಂದರೆ ಇರ್ತಾಯಿರಲಿಲ್ಲ ಜನಗಳ, ಇದೇನು ಶೂಟಿಂಗ್ ಡಿಸ್ಟರ್ಬ್ ಮಾಡೋದು ಅಂಥದ್ದೇನು ಇರಲಿಲ್ಲ.
ನಿಜ.
ಇಲ್ಲಿ ಇದರೊಳಗೆ ಮಾಡಿದರೆ ಸೆಟ್ಟೊಳಗೆ.
ಸೆಟನ್ನು ಆರಾಮಾಗಿ ಹೋಗಿ ಶೂಟ್ ಮಾಡೋದು ಆಗೋಗುತ್ತಪ್ಪ.
ಹಾಂ, ಈ ಅದನ್ನೆಲ್ಲ ಮೀರಿ ಪುಟ್ಟಣ್ಣ ಔಟ್ಡೋರಿಗೆ ಹೋದರು.
ಓಕೆ ಡಾಕ್ಟ್ರೆ, ಈ ಸಿನಿಮಾ ಬೆಳ್ಳಿ ಮೋಡ ಸಾಕಷ್ಟು ಪ್ರಥಮಗಳಿಗೆ ಸಾಕ್ಷಿಯಾಗಿದೆ ಅಂತ ಕೇಳ್ಪಟ್ಟಿದ್ದೆ ನಾನು ಕೂಡ. ಅದರಲ್ಲೂ ನನಗೊಂದು ಕನ್ಫ್ಯೂಷನ್ ಇದ್ದೇ ಇದೆ. ಅದು ಏನಪ್ಪ ಅಂತಂದರೆ, ನಮ್ಮ ಡಾಕ್ಟ್ರು ಯಾಕೆ ಹೀಗೆ ಹೇಳಿದ್ರು ಅಂತ. ಯಾಕೆ ಅಂತಂದರೆ
ಏನಪ್ಪ
ಈ ಸಿನಿಮಾದ ನಿರ್ಮಾಪಕರು ಟಿ ಎನ್ ಶ್ರೀನಿವಾಸನ್ ಅವರು, ನಾನು ಅದನ್ನು ಹೇಳಿದೆ. ಆದರೆ ಸಿನಿಮಾದಲ್ಲಿ ಕೆ ಸಿ ಎನ್ ಗೌಡ್ರು ಅಂತ ಇದೆ. ಸೊ ಇದ್ರ ಬಗ್ಗೆ ನನಗೆ ಕ್ಲಾರಿಟಿ ಬೇಕು ಡಾಕ್ಟ್ರೆ. ಡಾಕ್ಟ್ರೇ, ಒಂದು ಟ್ವಿಸ್ಟು ಅಂದ್ಬಿಟ್ಟು ತಲೆಗೆ ಹುಳ ಬಿಟ್ಬಿಟ್ಟಿದ್ದೀರಾ.
ಎಸ್, ಹೌದು,
ಈಗ ಒಂಚೂರು ಹುಳನ ಆಚೆ ತೆಗೆಯೋ ಕೆಲಸ ನಿಮ್ಮದೇ ಡಾಕ್ಟ್ರದ್ದು.
ಎಸ್, ಖಂಡಿತ. ಟಿ ಎನ್ ಶ್ರೀನಿವಾಸನ್ ಪ್ರೊಡ್ಯೂಸರ್, ಫಸ್ಟ್ ದುಡ್ಡು ಹಾಕಿದ್ದು ಅವರೇ.
ಹೌದು,
ಅವರು ಮೈಸೂರಿನ ಮಲಯಾಳಿ ಅಂತ.
ಮಲಯಾಳಿ.
ಹೌದು, ಮೈಸೂರಿನಲ್ಲಿ ಓದಿರೋದು.
ಓಕೆ.
ಆ ಕಾರಣಕ್ಕೆ ಅವರಿಗೆ ಪುಟ್ಟಣ್ಣ ಬಗ್ಗೆ ತುಂಬ ಗೊತ್ತು. ಸೊ ದುಡ್ಡು ಹಾಕಲಿಕ್ಕೆ ಮುಂದೆ ಬಂದರು. ಬೆಳ್ಳಿ ಮೋಡ ಅಂತ ಹೇಳಿದ್ರು. ಅವರು ಸಿನಿಮಾ ಆಯಿತು, ಎಲ್ಲ ಆಯಿತು, ಎಲ್ಲ ಆಯಿತು. ಬಟ್ ಸಿನಿಮಾ Release ಆಗೋ ಹೊತ್ತಿಗೆ negative comments ಬರಲಿಕ್ಕೆ ಶುರು ಆಯಿತು.
ಓ,
ಅದರ ಮೊದಲು ಏನಾಗಿದೆ, ಒಂದು ಸಣ್ಣ ಇನ್ಸಿಡೆಂಟ್. ನಮ್ಮ ಕೆ ಸಿ ಎನ್ ಗೌಡರು, ಅದೇ ದೊಡ್ಡಬಳ್ಳಾಪುರದ ರೇಷ್ಮೆ,
ರೇಷ್ಮೆ ವ್ಯಾಪಾರಿಗಳು, ಕೋಟ್ಯಾಧಿಪತಿಗಳು.
ಅದೇ ಇಬ್ಬರು ಮಕ್ಕಳು K C N Mohan, K C N Chandru,
ಹೌದು ಹೌದು,
ಇದು ದೊಡ್ಡ ಗೌಡರು ಅಂತೇಳಿ ಅವರು, ಕೆ ಸಿ ಎನ್ ಗೌಡರು.
ಗೌಡ್ರು.
ಅವರು ಸಿನಿಮಾ ನೋಡಿಬಿಟ್ಟಾರೆ. ನೋಡಿಬಿಟ್ಟು ಥ್ರಿಲ್ ಆಗಿಬಿಟ್ಟಿದ್ದಾರೆ. ಥ್ರಿಲ್ ಅಂದರೆ ಇಂಥ ಸಿನಿಮಾ ಕನ್ನಡದಲ್ಲಿ ಬಂದಿಲ್ಲ, ಜಡ್ಜ್ಮೆಂಟ್ ಗ್ರೇಟ್ ಮ್ಯಾನ್ ಅಂತ ಇದು ಬಂದಿಲ್ಲ, ಇದರ ಟ್ರೀಟ್ಮೆಂಟ್ ಆಗಿರಲಿ, ಕ್ಲೈಮ್ಯಾಕ್ಸ್ ಆಗಲಿ ಅದ್ಭುತವಾಗಿ ಬಂದಿದೆ ಅಂತ ಒಂದು ತೀರ್ಮಾನ, ನಾವು ಮಾಡೋದಿದ್ದರೆ ಅಂಥ ಒಂದು ಸಿನಿಮಾ ಮಾಡಬೇಕಿತ್ತು, ಮಾಡಬೇಕು ಅಂತ ಒಂದು ತೀರ್ಮಾನಕ್ಕೆ ಬಂದುಬಿಟ್ಟಿದ್ರು. ಅಲ್ಲೇನಾಯಿತು, ಟಿ ಎನ್ ಶ್ರೀನಿವಾಸನ್ ಅವರಿಗೆ ರಿಲೀಸ್ ಹೊತ್ತಿಗೆ negative comments ಬರಲಿಕ್ಕೆ ಶುರು ಆಯಿತು. ಏನಂದರೆ, ಫಸ್ಟ್ ಮುಖ್ಯವಾಗಿ ಲಾಸ್ಟ್ ಎಪಿಸೋಡ್ ಇದೆಯಲ್ಲ, ಅವಳು ಕಲ್ಪನಾ ಕೊಡಲೆತ್ತಿ ಮರ ಕಡಿಯುವಂಥ ಒಂದು ಸೀಕ್ವೆನ್ಸ್ ಇದೆಯಲ್ಲ, ಅದು ಫ್ರೀಸ್ ಆಗೋದು. ಸೊ ಇದು ಯಾವ ಕಾರಣಕ್ಕೂ ಜನ ನೋಡಲ್ಲ, ಇಷ್ಟಪಡಲ್ಲ ಅಂತ ತೀರ್ಮಾನ ಮಾಡಿಬಿಟ್ರು ಜನಗಳು. ಅಂದರೆ ಅದನ್ನು ನೋಡಿದ ಅವರ ಸರ್ಕಲ್ ಇದೆಯಲ್ಲ ಅವರಲ್ಲಿ, ಇಲ್ಲ ಸರ್ ಬೆಟ್ಟ ಅದು ಚೇಂಜ್ ಮಾಡಿಬಿಡಿ ಅಂತೇಳಿ. ಎಲ್ಲ ಚೇಂಜ್ ಮಾಡೋದು ಹೇಗೆ? ಅದು ಪುಟ್ಟಣ್ಣ ಹತ್ರ ಮಾತಾಡಲಿಕ್ಕೆ ಭಯ ಬೀಳೋದು ಪ್ರೊಡ್ಯೂಸರ್ ಅವರು.
ಓಕೆ, ಹೌದು
ಆ ಗತ್ತಿನಲ್ಲಿರೋ ಪುಟ್ಟಣ್ಣ ಆ ಕಾಲದಲ್ಲೇ ಹೇಗೆ ಚೇ ಹೇಳೋದು, ಹೇಳಲಿಕ್ಕೆ ಆಗಲ್ಲ ಅಂತೇಳಿ ಯಾರೋ ಒಬ್ಬರು ಬಂದು ಫಿಟ್ಟಿಂಗ್ ಇಟ್ಟರು ಪುಟ್ಟಣ್ಣಗೆ, ಸರ್ ಇದು ಏನೋ ಚೇಂಜ್ ಮಾಡ್ಬೇಕಂತೆ ಅಂತೇಳಿ. ಸುಮ್ಮನೆ ಹೋಗ್ತೀಯೋ ಅಲ್ಲ ಹಾಗೆ ಬಿಟ್ಟು ಹೋಗ್ಲೋ ಅಂತ ಪುಟ್ಟಣ್ಣ. ಅದೇ ಅಲ್ಲಿ ಗತ್ತಂದರೆ ಅದು ಅಂದರೆ ಸಿನಿಮಾದ ಬಗ್ಗೆ ಎ ಟು ಝೆಡ್ ಗೊತ್ತಿರೋದ್ರಿಂದ ಇದು ನಾನು ಮಾಡಿದ್ದು ಜನ ಸ್ವೀಕರಿಸ್ತಾರೆ ಅಂತ ಪಕ್ಕ ಅವರಿಗೆ. ಅದೇ ಸೀಕ್ವೆನ್ಸ್ ಇದೆಯಲ್ಲ, ಕೆ ಸಿ ಎನ್ ಗೌಡ್ರಿಗೆ ಇಷ್ಟ ಆಗ್ಬಿಟ್ಟಿದ್ದು. ಎಷ್ಟು ಡಿಫರೆನ್ಸ್ ಗೊತ್ತಲ್ಲ.
ಹೌದು ಹೌದು,
ಅವರು ಯಾರೋ ಹೇಳಿದ ಮಾತನ್ನು ಕೇಳಿದರು ಶ್ರೀನಿವಾಸನ್.
ನಿಜ.
ಇವರು ಸ್ವಂತ ಅಭಿಪ್ರಾಯ, ಇದು ಕ್ಲಿಕ್ ಆಗುತ್ತೆ, ನಾನು ಹೇಗಾದರೂ ಇಂಥೊಂದು ಸಿನಿಮಾ ಇಂಥೊಂದು ಸಿನಿಮಾ ಮಾಡಬೇಕು ಅಂತ, ಅದೇ ಸಿನಿಮಾ ತೊಗೊಳ್ತೀನಿ ಅಂತಲ್ಲ.
ಇವರೊಂದು ಆಲೋಚನೆ ಹೇಗಿತ್ತು ಅಂದರೆ, ಅದೇ ತುಂಬ ಚೆನ್ನಾಗಿದೆ, ಇವಾಗ ಏನು ಮಾಡಿದ್ರೆ ಅದು ಚೆನ್ನಾಗಿದೆ, ಅದೇ ಥರ ನಾನೊಂದು ಸಿನಿಮಾ ಮಾಡಬೇಕು ಅಂತ ಗೌಡ್ರಿಗೆ.
ಹೌದು ಹೌದೌದು ಮಾಡಬೇಕು, ಪುಟ್ಟಣ್ಣ ಕೈಲಿ ಪುಟ್ಟಣ್ಣ ಕೈಲಿ ಮಾಡಿಸ್ಬೇಕು ಅಂತ ಅವರು ಯೋಚನೆ ಮಾಡಿರೋದು. ಅವರಿಗೆ ಶ್ರೀನಿವಾಸನಿಗೆ ಆ negative comments ಬಂದಾಗ ಭಯ ಶುರುವಾಯಿತು. ಆ ಕಾಲದಲ್ಲಿ ಮೂರು ಲಕ್ಷ ಹಾಕಿ ಸಿನಿಮಾ ಮಾಡಿರೋದು, ಮೂರು ಲಕ್ಷ.
ಮೂರು ಲಕ್ಷ
ಈಗ
ಈಗ ಅದೊಂದು ಹತ್ತು ಕೋಟಿ ಲೆಕ್ಕ ಏನೋ
ಎಷ್ಟು ಕೋಟಿ ಆಗಿತ್ತು ಆಗಿರ್ತದೆ ಅಲ್ಲ. ಈಗ ಈಗ ಈಗಿನ ಪ್ರೊಡ್ಯೂಸರ್ ದುಡ್ಡು ಹಾಕ್ತಿರೋದು ಎಷ್ಟೆಷ್ಟು ಒಂದೊಂದು ಸಿನಿಮಾಕ್ಕೆ.
ಹೌದು ಸರ್, ಅದು
ಒಬ್ಬರು ಒಂದು ಕ್ಯಾರೆಕ್ಟರ್ ಹತ್ತು ಕೋಟಿ ಕೊಟ್ಟರೆ ನಾಯಕರಿಗೆ ಹಾಂ ಅದು ಹಂಗೆ ಹಂಗೆ ಇದೆ.
ನಿಜ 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 ನಲವತ್ತು ಐವತ್ತರ ಮೇಲೆ ಹೋಗ್ಬಿಡುತ್ತೆ ಈಗ.
ಮೂರು ಲಕ್ಷಕ್ಕೆ ಮಾಡಿರೋದು. ಮೂರು ಲಕ್ಷಕ್ಕೆ ಆ ಕಾಲದಲ್ಲಿ ಅದು ದೊಡ್ಡ ಅಮೌಂಟು. ಅಷ್ಟು ಅಮೌಂಟ್ ಹಾಕಿ ನೀವು ಮಾಡಿದ್ದೀರಿ, ಭರ್ಜರಿಯಾಗಿ ಮಾಡಿದ್ದೀರಿ ಸಿನಿಮಾ. ಆದರೆ ಅದು ಓಡದಿದ್ದರೆ ನೀವು ಲಾಸ್ ಆಗಿ ಕಂಗಾಲಾಗಿಬಿಡ್ತೀರಿ ಅಂತೇಳಿ ಎಲ್ಲ ಹಿತೈಷಿಗಳೆಲ್ಲ ಶುರು ಮಾಡಿದರು. ಅದೇ ಹೊತ್ತಿಗೆ ಇವರು ಪಾಸಿಟಿವ್ ಕಮೆಂಟ್ ತಾನೆ ಇವ್ರದ್ದು, ಕೆ ಸಿ ಎನ್ ಗೌಡರು.
ಹೌದು, ಗೌಡ್ರದು.
ಹಾಂ, ಅವರು ಒಂದು ಆಫರ್ ಮುಂದಿಟ್ಟರು, ನಾನು ತಗೋತೀನಿ ಅಂತೇಳಿ. ಸಿನಿಮಾ ಕಂಪ್ಲೀಟ್ ಆಗಿದೆ, release ಆಗೋದು ಮಾತ್ರ, ನಾನು ತಗೋತೀನಿ ಅಂತ. ಹೇಗೆ? ಮೂರು ಮುಕ್ಕಾಲು ಕೊಟ್ಟು ಲಕ್ಷ ಕೊಡ್ತೀನಿ ಅಂತ. ಮೂರು ಲಕ್ಷಕ್ಕೆ ಸಿನಿಮಾ ಮಾಡಿರೋದು, ಮೂರು ಮುಕ್ಕಾಲು ಲಕ್ಷ ಕೊಡ್ತೀನಿ ಅಂದರೆ ಮುಕ್ಕಾಲು ಲಕ್ಷ ಲಾಭ, ತಕ್ಷಣಕ್ಕೆ ಲಾಭ ಅಂತಲ್ಲ.
ಹೌದು, ಲಾಭ ಅಲ್ಲಿ. ಹೌದು.
ಶ್ರೀನಿವಾಸನ್ ಖುಷಿಯಾಗ್ಬಿಡ್ತು, ಕೊಟ್ಬಿಟ್ರು. ಕೆ ಸಿ ಎನ್ ಗೌಡರು ಅದರ ಫೈನಾನ್ಷಿಯರೋ ಪ್ರೊಡ್ಯೂಸರೋ ಎಂಥದ್ದು ಬೇಕಿದ್ದರೆ ತಿಳ್ಕೊಳ್ಳಿ, ಅಧಿಕೃತವಾಗಿ ಅವರು ಅದನ್ನು ಪ್ರಮೋಟ್ ಮಾಡಿರೋದು ಮತ್ತು release ಮಾಡಿರೋದೆಲ್ಲ ಕೆ ಸಿ ಎನ್ ಗೌಡರು. ಹಾಗೆ ಕೆ ಸಿ ಎನ್ ಗೌಡರ ಹೆಸರು ಅಲ್ಲಿ ಬಂದಿರೋದು. ಇದು ಟ್ವಿಸ್ಟ್.
ಓ, ಇದು ಟ್ವಿಸ್ಟ್ ಆಗಿತ್ತು. ಓಕೆ, ಸೊ ಗೌಡ್ರು ಅವರೊಂದು ಆಲೋಚನೆ ಇರುತ್ತಲ್ವ ಸರ್, ಯಾರೊಬ್ಬ ನಿರ್ಮಾಪಕಂಗಾಗಿರ್ಬೋದು, ಅವ್ರಿಗೊಂದು ಆಲೋಚನೆ ಇರುತ್ತೆ, ಓಕೆ ಈ ಸಿನಿಮಾ ಈ ಸೀನು ಎಸ್ಪೆಷಲಿ ಹಿಟ್ ಆಗುತ್ತೆ, ಈ ಸಿನಿಮಾ ಹಿಟ್ ಆಗುತ್ತೆ, ಅಥವಾ ಅವ್ರ ಅಭಿರುಚಿ ಹಾಗೇ ಇರುತ್ತಾ ಸರ್?
ಹೌದು. ಹ್ಞೂ ಹ್ಞೂ ಯಾರ್ದು?
ಗೌಡ್ರಿಗೆ ಸಿನಿಮಾ ಬಗ್ಗೆ ತುಂಬ ಪ್ರೀತಿ ಇತ್ತು ಅಂತ ನೀವು ಹೇಳ್ತಿದ್ರಿ ಮುಂಚೆ,
ಹಾಂ, ಹೌದು ಹೌದು ಹೌದು. ಅವರು ಈ ಕಡೆ ಬಂದಿದ್ದು ಸಿನಿಮಾ ಫೀಲ್ಡಿಗೆ ಬಂದಿದ್ದೇ ಈ ಸಿನಿಮಾ ಮೂಲಕ.
ಬೆಳ್ಳಿ ಮೋಡದ ಮೂಲಕ.
ಹೌದೌದು. ಆಗ ರೇಷ್ಮೆ ವ್ಯಾಪಾರ ಬಿಟ್ಟರೆ ಬೇರೆ ಏನು ಗೊತ್ತಿರಲಿಲ್ಲ ಅವರಿಗೆ. ಇಲ್ಲಿಗೆ ಬಂದರು, ಮಕ್ಕಳನ್ನು ಸೆಳೆದ್ರು, ಅವರು ದೊಡ್ಡ ಸಾಮ್ರಾಜ್ಯ ಕಟ್ಟಿದರು. ಕೆ ಸಿ ಎನ್ ಫ್ಯಾಮಿಲಿ ಅಂದರೆ ಏನು ಕನ್ನಡ ಇಂಡಸ್ಟ್ರಿಯಲ್ಲಿ
ಸರ್, ಈ ಟಿ ಎನ್ ಶ್ರೀನಿವಾಸನ್ ಅವ್ರದ್ದು ಇದು ಮೊದಲನೇ ಸಿನಿಮಾನ ಸರ್?
ಹಾಗೆ ಬೆಳೆದಿರೋದು. ಮೊದಲೇ ಸಿನಿಮಾ.
ಎಷ್ಟು ಪ್ರಪ್ರಥಮಗಳಿಗೆ ಸಾಕ್ಷಿಯಾಗಿದೆ.
ಆಮೇಲೆ ಎಷ್ಟು ಎಷ್ಟು ಒಳಗೆ ಬೇಜಾರಾಯ್ತು ಅನ್ನೋರಿಗೆ, ಶ್ರೀನಿವಾಸನಿಗೆ ಸು super hit, super duper hit ಇದು.
ಯಾಕೆ? ಓ, ಈ cinema super hit.
ಊಟಕ್ಕೆ ಬರ್ತೀರಾ?
ಹಾಗೆ ಆಯ್ತದು. ಸೊ ಅವರ ಖಂಡಿತ ಹಾಗೆ ಇರ್ತದೆ.
ನಿರ್ಮಾಪಕರಿಗೆ ಆಬ್ವಿಯಸ್ಲಿ ಬೇಜಾರಾಗಿತ್ತಲ್ಲ ಸರ್ ತುಂಬ.
ಹೆಸರು ಒಂದು ಪಬ್ಲಿಸಿಟಿವರೆಗೆ ಬಂತು, ಟೈಟಲ್ ಕಾರ್ಡ್ನಲ್ಲಿ ಅವ್ರದ್ದೇ ಹೆಸರಿದೆ.
ಹೌದು,
ಇವರೇನಿಸಿದೆ ಅರ್ಪಿಸುವ ಅಂತ ಬಂತು ಅದಷ್ಟು. ಕೆ ಸಿ ಎನ್ ಗೌಡರು ಅರ್ಪಿಸುವ ಬೆಳ್ಳಿ ಮೋಡ ಅಂತ.
ಅಂದರೆ ಅವ್ರ ನಿರ್ಮಾಣ ಆಗೋಗಿತ್ತು ಆಲ್ರೆಡಿ, ಅದರ ಡಿಸ್ಟ್ರಿಬ್ಯೂಷನ್ ಮಾತ್ರ, ವಿತರಣೆ ಮಾತ್ರ ಇವ್ರು ಮಾಡಿಕೊಂಡ್ರು.
ಹಾಂ, ಹೌದೌದೌದು. ಆ ವ್ಯಾಪಾರದ ಗುಟ್ಟು ಮಾತ್ರ ಹೇಳಿದರು, ಲಾಭ ಎಷ್ಟು ಬಂತು ಅಂತ ಹೇಳಿಲ್ಲ, ಅದು ಗುಟ್ಟು.
ಹ್ಞೂ <laughs> ಕೆ ಸಿ ಎನ್ ಗೌಡ್ರ
ಹೌದು, ಹೇಳಲಿಲ್ಲ ತುಂಬ.
ಕೇಳಿದ್ರಾ ಸರ್ ನೀವು?
ಇಲ್ಲ ಇಲ್ಲ ಇಲ್ಲ, ಗೌಡ್ರ ಹತ್ರ ಸಂಪರ್ಕ ಕಮ್ಮಿ ನನಗೆ.
ಕೇಳಿಲ್ಲ. ಹಾಂ,
ಕೆ ಸಿ ಎನ್ ಮೋಹನ್ ಮತ್ತು ಕೆ ಸಿ ಎನ್, ನೀವು ಅಷ್ಟು ಹಿಂದೆಗೆ ಹೋಗ್ತೀರಿ, ನೀವು ನನ್ನ ಏಜಿನ ಬಗ್ಗೆ ಏನು ಯೋಚನೆ ಮಾಡ್ತಾಯಿದ್ದೀರಿ?
ಇಲ್ಲ ಸರ್.
ಗೌಡ್ರಲ್ಲ, ಅವರ ಮಕ್ಕಳಿಬ್ಬರು ನನಗೆ ತುಂಬ ಆತ್ಮೀಯರು ಅವರು.
ಸೊ ಪ್ರೊಡಕ್ಷನ್ ವಿಷಯ ಆಯಿತು. ನನಗೆ ಎಸ್ಪೆಷಲಿ ಪುಟ್ಟಣ್ಣವ್ರ ಸಿನಿಮಾಗಳು, ಈ ಒಂದು ಬೆಳ್ಳಿ ಮೋಡ ಸಿನಿಮಾ ಬಹಳಷ್ಟು ಪ್ರಪ್ರಥಮಗಳಿಗೆ ಸಾಕ್ಷಿಯಾಗಿದೆ ಸರ್. ಅದರಲ್ಲೂ ಬೆಂಗಳೂರು ತೋರಿಸಿರುವಂಥ ರೀತಿ ಮೊದಲನೇದಾಗಿ ದ್ವಾರಕೀಶ್ ಅವ್ರು ಇರ್ತಾರೆ, ಕಾರಲ್ಲಿ ಕಾಯ್ತಾ ಇರ್ತಾರೆ. ಅದು ರಾಯಲ್ ವಿಂಟೇಜ್ ಕಾರ್ ಅದು. ಸೊ ಆ ಕಾರಲ್ಲಿ ದ್ವಾರಕೀಶ್ ಅವ್ರು ಇದ್ದಾಗ ಎಲ್ಲಿಗೆ ಹೋಗ್ಬೇಕಪ್ಪ ಅಂತ ಕೇಳ್ತಾರೆ ಕಲ್ಯಾಣ್ ಕುಮಾರ್ ಅವ್ರಿಗೆ. ನಡಿ ಸದಾಶಿವನಗರಕ್ಕೆ ಅಂತಾರೆ. ಸದಾಶಿವನಗರ ಆಗ್ಲಿಂದಾನೇ ಫೇಮಸ್ಸು ಸರ್. ನಾವೀಗಲೂ ಕೂಡ ಅಂದ್ಕೊಳ್ತೀವಿ, ನಿಮಗೆಲ್ಲ ಮನೆ ಬೇಕಾ, ಎಲ್ಲಿ ಬೆಂಗಳೂರಲ್ಲೆಲ್ಲ ಸೈಟ್ ಬೇಕಾ ಅಂತ ಕೇಳಿದ್ರೆ ಸದಾಶಿವನಗರದಲ್ಲಿ ಚೆನ್ನಾಗಿರುತ್ತೆ ಅಂತ ನಮಗೆ ಅನಿಸ್ಬಿಡುತ್ತೆ. ಆ ಆ ಒಂದು ಫೀಲಿಂಗು, ಆ ಬೆಂಗಳೂರನ್ನ ತೋರಿಸಿರೋಂಥ ರೀತಿ, ಆಮೇಲೆ ಮಲೆನಾಡು ತೋರಿಸಿರೋಂಥ ರೀತಿ. ನೀವು ಹೇಳಿದ್ರಿ ಔಟ್ಡೋರ್ ಸಿನಿಮಾ ಇದು, ಪ್ರಪ್ರಥಮ ಔಟ್ಡೋರ್ ಸಿನಿಮಾ ಶೂಟ್ ಮಾಡಿದ್ದು ಅಂತ.
ಹೌದು ಹೌದು.
ಸೊ ಹಾಗೇನೆ ಈ ಸಿನಿಮಾದಲ್ಲಿ ನಮಗೆ ಹೀರೋ ಆಗಿ ಕಲ್ಯಾಣ್ ಕುಮಾರ್ ಅವರು ಇದ್ದಾರೆ.
ಸ್ವಲ್ಪ ಬೆಂಗಳೂರು ಬಗ್ಗೆ ಹೇಳ್ತೀನಿ, ಸಿಟಿ ಬಗ್ಗೆ.
ಹಾಂ ಸರ್, ಆ್ಯಕ್ಚುಲಿ ಬೆಂಗಳೂರು ಬಗ್ಗೆ ನನಗಂತೂ ತಿಳ್ಕೊಳೋ ಕುತೂಹಲ ಇದೆ.
ಹಾಂ
ಅದ್ರ ಜೊತೆಗೆ ಕಲ್ಯಾಣ್ ಕುಮಾರ್ ಅವ್ರ ಬಗ್ಗೆ ನಮ್ಮ ತಂದೆಲ್ಲ ಹೇಳ್ತಾರೆ, ಆಗಿನ ಕಾಲದಲ್ಲಿ ದೊಡ್ಡ ಹೀರೋ ಅಪ್ಪ ಕಲ್ಯಾಣ್ ಕುಮಾರು, ಉದಯ್ ಕುಮಾರು.
ಹಾಂ
ಆದರೆ ನಮಗಂತೂ ಒಂದು ಸಿನಿಮಾ ನಾನು ನೋಡಿಲ್ಲ ಸರ್. ಅದು ನನ್ನ ದುರದೃಷ್ಟನೋ ಅಥವಾ ನನಗೆ ಯಾರು ಗೈಡ್ ಮಾಡೋರು ಇಲ್ಲೋ ಗೊತ್ತಿಲ್ಲ.
ಬೆಳ್ಳಿಮೋಡ ನೋಡಿದಿರಿ ತಾನೆ?
ನೋಡಿದೆ ಸರ್, ಇದಕ್ಕೋಸ್ಕರ ಅಂತಲೇ ನೋಡಿದೆ, ಬಟ್ ಯೂಟ್ಯೂಬಲ್ಲಿ.
ಹಾಂ, ಗುಡ್. ಇದಕ್ಕೋಸ್ಕರ ಇರಲಿ. ಅದು ಅದು ಒಂದು ಇದೇನು ಪುಟ್ಟಣ್ಣನ ಸಿನಿಮಾ ಎಂಬುದು ಒಂದು ಯೂನಿವರ್ಸಿಟಿ ಅದು.
ಹೌದು, ನಿಜ ಸರ್, ಖಂಡಿತ
ಯಾವ ಸಿನಿಮಾ ನೋಡಿದರೂ ಅದೊಂದು ರಂಗನಾಯಕಿ ಆಗಿರಲಿ, ಅದು ಮಾನಸ ಸರೋವರ ಆಗಿರಲಿ, ನಾಗರಹಾವು ಆಗಿರಲಿ, ಪ್ರತಿಯೊಂದು ಸಿನಿಮಾ ಒಂದು ಯೂನಿವರ್ಸಿಟಿ ಅದು.
ಹೌದು, ನಿಜವಾಗ್ಲೂ ಸರ್. ಸೊ ಇದೊಂದು ಯೂನಿವರ್ಸಿಟಿಯಲ್ಲಿ ನಾನೀಗ ಸ್ಟೂಡೆಂಟ್ ಆಗಿದ್ದೀನಿ, ನೀವೀಗ ಪ್ರೊಫೆಸರ್ ಆಗಿದ್ದೀರಾ ಸರ್.
ಎಸ್ ಎಸ್
ಹಾಗೆಯೇ ಈ ಸಿನಿಮಾ ಬಗ್ಗೆ ಇನ್ನಷ್ಟು ಜಾಸ್ತಿ ಮಾತಾಡ್ತೀನಿ, ಅದರಲ್ಲೂ ಎಸ್ಪೆಷಲಿ ಕಲ್ಯಾಣ್ ಕುಮಾರ್ ಅವ್ರ ಬಗ್ಗೆ ಮಾತಾಡಬೇಕು, ತುಂಬ ವಿಷಯಗಳಿದೆ.
ಎಸ್
ಡಾಕ್ಟ್ರೆ, ನೀವು ನೋಡಿದಂಥ ಬೆಂಗಳೂರು, ನಮ್ಮ ತಂದೆಯವರು ಆಗಿನ ಕಾಲದಲ್ಲಿ ನೋಡಿದಂಥ ಸೂಪರ್ ಸ್ಟಾರ್ ಕಲ್ಯಾಣ್ ಕುಮಾರ್ ಅವರು, ಇವೆರಡನ್ನು ನಿಮ್ಮ ಮಾತಲ್ಲಿ ವರ್ಣಿಸೋದಾದರೆ?
ಖಂಡಿತವಾಗ್ಲು ನಾನು ನೋಡಿದ ಬೆಂಗಳೂರು ಬೆಳ್ಳಂಬೆಳಗ್ಗೆ ಯಾವುದೇ ಸೀಸನ್ ಇರಲಿ, ಚಳಿ ಚಳಿ ಹ್ಞೂ ಇಲ್ಲಿ ಚಳಿ.
ಚಳಿ.
ನಾವು ಊರಿಂದ ಬರುವಾಗಲೇ ಹೇಳ್ತಾ ಇದ್ದು ಚಳಿ, ಮೈಗೆಲ್ಲ ಸ್ವೆಟರ್ ಹಾಕು, ತಲೆಗೆ ಮುಂಡಾಸು ಕಟ್ಟು, ಮುಂಡಾಸು ಅಂತ ಹೇಳ್ತಾರೆ ಇದಕ್ಕೆ ಕಟ್ಟಲಿಕ್ಕೆ ಪೇಟ ಅಂತ ಅಂತ ಬೆಂಗಳೂರಿದು. ಅದರಲ್ಲೊಂದು ಸೀಕ್ವೆನ್ಸ್ ಬರುತ್ತೆ, ಸದಾಶಿವನಗರ ಅಂತ ಹೇಳುವಂಥದ್ದು. ಸದಾಶಿವನಗರ ಈಗ ಸಿನಿಮಾದ ಸೆಂಟ್ರ್ ಅದು ಹೆಚ್ಚು ಕಮ್ಮಿ.
ಹೌದು
ಅಲ್ಲೊಂದು ಪ್ರೆಸ್ ಮೀಟ್ ಗ್ರೀನ್ ಹೌಸ್ನಲ್ಲಿ ಆಗ್ತಾಯಿತ್ತು, ಗಾಂಧಿನಗರ ಅಂತೇಳಿ. ಗಾಂಧಿನಗರ ಬ್ರ್ಯಾಂಡೆಡ್ ಸಿನಿಮಾ ಸಿನಿಮಾ ಫೀಲ್ಡಿಗೆ. ಈಗ ಸದಾಶಿವನಗರ ಆಗ್ತಾಯಿದೆ. ಆವಾಗ ಏನಿರಲಿಲ್ಲ ಅಲ್ಲಿ, ಒಂದಷ್ಟು ಮನೆಗಳು, ಒಂದಷ್ಟು ಗಿಡ ಮರಗಳು ಇಷ್ಟು ಮಾತ್ರ ಇರ್ತಾಯಿತ್ತು. ಈಗ ತುಂಬಿಕೊಂಡಿದೆ ಮತ್ತು ಎಲ್ಲ ರಿಚೆಸ್ಟ್ ಪೀಪಲ್ ಅಲ್ಲಿರೋದು.
ಹೌದು
ಒಂದು ಹೈಡ್ ಆ್ಯಂಡ್ ಪಾರ್ಕ್ ಅಂತ ಒಂದು ಹೋಟೆಲ್ ಇದೆ, ಅಲ್ಲಿ ರೆಗ್ಯುಲರಾಗಿ ಫಿಲ್ಮು ಪ್ರೆಸ್ ಮೀಟೆಲ್ಲ ನಡೀತಲ್ಲಿ. ಆಮೇಲೆ ಅಪ್ಪು ಮನೆ, ನಾಗಣ್ಣನ ಮನೆ, ಅಣ್ಣವರ ಮನೆ ಇದ್ದ ಜಾಗ, ಬಂಗ್ಲೆ ಇದ್ದ ಜಾಗ, ಇವ್ರದ್ದು ಶಿವಣ್ಣನ ಆಫೀಸ್ ಇರುವ ಜಾಗ, ಪುನೀತ್ ಆಫೀಸ್ ಇರುವ ಜಾಗ.
ಹೌದು, ನಿಜ,
ಸೊ ಆಲ್ಮೋಸ್ಟ್ ಅಲ್ಲಿ ಹೆಚ್ಚು ಕಮ್ಮಿ ತುಂಬ ಪ್ರೀತಿ ಯಾರಿಗೆ, ಈ ನಮ್ಮ ಶಿವಕುಮಾರ್ ಡಿ ಸಿ ನಮ್ಮ ಇವರಿದ್ದಾರಲ್ಲ, ನಮ್ಮ ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್, ಅವ್ರು ಅವರ ಸಿನಿಮಾ ಅಂದರೆ ತುಂಬ ಇಷ್ಟ ಅವರಿಗೆ.
ಡಿ ಕೆ ಶಿವಕುಮಾರ್ ಅವರು
ಅವರ ಮನೆ ಇರೋದು ಅಲ್ಲೇ ಸದಾಶಿವನಗರ.
ಸದಾಶಿವನಗರದಲ್ಲಿ.
ಹೌದೌದು. ಸೊ ಅದು ಸದಾಶಿವನಗರ ಅಂತ.
ಹೌದು,
ಇನ್ನೊಂದಿದೆ ಡಾಲರ್ಸ್ ಕಾಲೋನಿ ಅಂತ, ಅದು ಇದಕ್ಕಿಂತ ಕಾಸ್ಟ್ಲಿ ಏರಿಯಾ ಡಾಲರ್ಸಲ್ಲಿ.
ಡಾಲರ್ಸ್ ಇದೆಯಲ್ಲ ಸರ್ ಅಲ್ಲಿ, ರುಪೀಸ್ ಅಲ್ಲ ಡಾಲರ್ಸ್ ಇದೆ ಅಲ್ಲಿ.
ಹೌದೌದು, ಅಲ್ಲಿ ತುಂಬ ಜನ ಇದ್ದಾರೆ. ಅದರಲ್ಲಿ ಅನಂತ್ನಾಗ್ ಮೊದಲೇ ತಗೊಂಡ ಸೈಟ್ನಲ್ಲಿ ಒಂದು ಅದ್ಭುತವಾದ ಮನೆ ಕಟ್ಟಿದ್ದಾರೆ, ಅನಂತ್ನಾಗಲ್ಲಿದ್ದಾರೆ. ಇನ್ನೊಂದು ಡಾಲರ್ಸ್ ಕಾಲೋನಿ ಇದೆ. ಅವ್ರ ಪಾಪ ನನಗೆ ಉಮೇಶ್ ಅಣ್ಣ ಅಂತ ನಾನು ಕರೆಯೋದು, ಉಮೇಶ ಹಿರಿಯ ನಟ, ಅವರಿರೋದು ಡಾಲರ್ಸ್ ಕಾಲೋನಿಯಲ್ಲಿ.
ಓ ಉಮೇಶ್ ಅವರು, ಹಾಂ.
ಯಾರ ಹತ್ರ ನಿಮ್ಮ ಮನೆ ಎಲ್ಲಿದೆ ಅಂತ ಹೇಳಿದ್ದಾರೆ, ಡಾಲರ್ಸ್ ಕಾಲೋನಿ. ಓ, ಏನೋ ದೊಡ್ಡ ಬಂಗ್ಲೆ ಇರಬೇಕು ಅಂತ ಅನ್ಕೊ. ಅದು ಜೆ ಪಿ ನಗರದ ಒಂದು ಕೊನೆ, ಅದಕ್ಕೂ ಡಾಲರ್ಸ್ ಕಾಲೋನಿ ಅಂತಲೇ ಹೆಸರು ಅದಕ್ಕೆ.
ಓ ಅಲ್ಲಿ ಇನ್ನೊಂದು ಏರಿಯಾ ಇದೆಯಾ?
ಹೌದೌದು, ಡಾಲರ್ಸ್ ಕಾಲೋನಿ ಅದು ಸೇಮ್ ಹೆಸರು.
ಸೇಮ್ ಹೆಸರು.
ಅವರಿಗೆ ಕನ್ಫ್ಯೂಷನ್ ಏನಂದರೆ, ಡಾಲರ್ಸ್ ಕಾಲೋನಿಯಲ್ಲಿ ಮನೆ ಮನೆ ಮಾಡಬೇಕಿದ್ರೆ ಇವ್ರು ಎಷ್ಟು ಸಂಪಾದನೆ ಮಾಡಿರ್ತಾರೆ. ಆ ಮನೆ ನೋಡಿದ್ರೆ ನಮಗೆ ಗೊತ್ತು ಅದು ಹೇಗಿದೆ ಅಂತೇಳಿ. ಹೀಗೆ ಬೆಂಗಳೂರನ್ನು ಸಿನಿಮಾ ವೈಸ್ ನಾವೆಲ್ಲ ಡಿವೈಡ್ ಮಾಡೋದಿದ್ರೆ ಇಂಥದ್ದೆಲ್ಲ ನಡೀತದೆ. ಗಾಂಧಿನಗರ ಎಸ್, ಇವಾಗಲೂ ಅಷ್ಟೇ, ಎಲ್ಲ ಡಿಸ್ಟ್ರಿಬ್ಯೂಷನ್ ಆಫೀಸ್ ಆಗಲಿ, ಕಾನಿಷ್ಕ ಹೋಟೆಲ್ ಅಲ್ಲಿಂದಲೇ ಶುರುವಾದ್ದು. ಕಾನಿಷ್ಕ ಅಂಗಳ ಅಂದರೆ ಅದು ಈ ಹೊಸ ಹುಡುಗರ ಅಡ್ಡೆ, ಡಿಸ್ಕಸ್ ಮಾಡೋದಾಗಲಿ, ಅವಕಾಶ ಸಿಗೋದಾಗಲಿ ಎಲ್ಲ ಅಲ್ಲೇ ನಡೀತಾ ಇರ್ತದೆ. ಅಲ್ಲೇ ರೂಮ್ ಆಗ್ತಾಯಿದ್ರು, ಅಲ್ಲೇ ಇದರದ್ದು ಕತೆ ಡಿಸ್ಕಷನ್ ಇತ್ಯಾದಿ ಇತ್ಯಾದಿ ಎಲ್ಲ ನಡೀತದೆ. ಗ್ರೀನ್ ಹೌಸ್ನಲ್ಲಿ ಬರೀ ಪ್ರೆಸ್ ಮೀಟ್ ಮಾತ್ರ ಅಷ್ಟೇ. ಕಾನಿಷ್ಕ ಅದರ ಅಲ್ಟಿಮೇಟ್ ಅದು. ಆಗ ನಾವು ನಾವು ಬಂದ ಟೈಮಿಗೆ ಕಾನಿಷ್ಕ ಅಷ್ಟೇ. ಅಲ್ಲಿಂದಲೇ ವೆಹಿಕಲ್ ಪ್ರೆಸ್ ಮೀಟ್ ಎಲ್ಲಾದರೂ ಹೋಗ್ಬೇಕು ಅಂತ ಹೇಳಿದ್ರೆ ವೆಹಿಕಲ್ನ ಜಾಗ ಹೇಳಿ ಕಾನಿಷ್ಕ ಹೋಟ್ಲಿಗೆ ಬಂದುಬಿಡಿ ಅಂತೇಳಿ. ಈಗ ಬದಲಾಗಿದೆ, ರೇಣುಕಾ ರೇಣುಕಾಂಬ ಮಲ್ಲೇಶ್ವರದ ಇನ್ನೊಂದು ತುದಿ, ಅಂದರೆ ಹತ್ತರ ಹತ್ತಿರ ಸದಾಶಿವನಗರ ಹತ್ರ.
ಹ್ಞೂ ಹೌದು,
ಹೀಗೆ ಬೆಂಗಳೂರು ಆ ಥರ. ಅದೇ ನರಸಿಂಹರಾಜು ಯಾವುದು ಗಾಡಿ ಓಡಿಸ್ಕೊಂಡು ಸದಾಶಿವನಗರಕ್ಕೆ ಹೋಗ್ತಾ ಅಂತೇಳಿ ಅದೇನೋ ಹೇಳಿದರು ಆ ಸೀಕ್ವೆನ್ಸ್ಗೆ ದ್ವಾರಕೀಶ್, ಸಾರಿ, ಎಸ್ ಎಸ್,
ಆ ದ್ವಾರಕೀಶ್ ಅವರು ಸರ್ ಆ್ಯಕ್ಚುಲಿ. ಹಾಂ, ಈ ಸಿನಿಮಾದಲ್ಲಿ ನಮಗೆ ನರಸಿಂಹರಾಜು ಕಾಣಿಸ್ಕೋತಾರೆ ಅಂತ ನಾನು ಅಂದ್ಕೊಂಡಿದ್ದೆ.
ಅದೇ ಅದೇ ಅದೇ, ಎಸ್ ಎಸ್ ಹ್ಞೂ ಎಸ್.
ಬಾಲಕೃಷ್ಣ ಅವರು ನರಸಿಂಹರಾಜು ಎಲ್ಲ ಸಿನಿಮಾದಲ್ಲೂ ಒಂಥರ ಜೋಡಿ, ಆದರೆ ಇದರಲ್ಲಿ ದ್ವಾರಕೀಶ್ ಅವರು.
ಆ ಹಿನ್ನೆಲೆಯಲ್ಲಿ ಇಷ್ಟು ವಿವರ ಬಂತು.
ಹೌದು,
ಇನ್ನು ಅದನ್ನು ಡಿವೈಡ್ ಮಾಡಿದರೆ ಸಿಕ್ಕಾಪಟ್ಟೆ ಮಾತಾಡೋದಿದೆ ಬೆಂಗಳೂರು ಬಗ್ಗೆ.
ನಿಜ ಸರ್, ನಿಜ.
ಸದ್ಯ ಈ ಸಿನಿಮಾಗೆ ಸಂಬಂಧಪಟ್ಟು ಇಷ್ಟು ಸಾಕು ಅಂತ ಅನ್ಸುತ್ತೆ.
ಹಾಂ ಸರ್, ಹಾಗೆಯೇ ಕಲ್ಯಾಣ್ ಕುಮಾರ್ ಅವರು.
ಎಸ್, ಕಲ್ಯಾಣ್ ಕುಮಾರ್ ಚೊಕ್ಕಣ್ಣ ಅಂತ ಅವ್ರ ಹೆಸರು.
ಚೊಕ್ಕಣ್ಣ ಒರಿಜಿನಲ್ ಹೆಸರು.
ಚೊಕ್ಕಣ್ಣ, ಹೌದೌದು, ಚೊಕ್ಕಣ್ಣ ಅಂತೇಳಿ. ಚೊಕ್ಕ ಚೊಕ್ಕಣ್ಣ ಅಂತ ಚೊಕ್ಕ, ತುಂಬ ಚಂದಕ್ಕೆ ಇರುವಂಥ ಒಬ್ಬ ಹುಡುಗ ಅಂತ, ಚೊಕ್ಕವಾಗಿರುವವನು ಅಂತ ಚೊಕ್ಕಣ್ಣ.
ಓಹೋ
ಅದು ಕಲ್ಯಾಣ್ ಕುಮಾರ್ ಆಗಿರೋದು. ಅಲ್ಲಿ ಮೂವರು ಕುಮಾರರು, ರಾಜ್ಕುಮಾರ್, ಉದಯ್ ಕುಮಾರ್, ಕಲ್ಯಾಣ್ ಕುಮಾರ್. ಬೇರೆ ಬೇರೆ ರೀತಿಯಲ್ಲಿ ಕುಮಾರರ ನಡುವೆ ಜಗಳ ಇತ್ತು. ಯಾವುದೋ ಒಂದು ಭೂದಾನ ಭೂದಾನ ಅಂತ ಒಂದು ಸಿನಿಮಾ, ಅದರಲ್ಲಿ ಮೂವರು ಒಟ್ಟಿಗೆ ಮಾಡಿದ್ದಾರೆ.
ಓ
ಅದೊಂದು. ಆಮೇಲೆ ಕಲ್ಯಾಣ್ ಕುಮಾರ್ ಕನ್ನಡಕ್ಕಿಂತ ಹೆಚ್ಚಾಗಿ ತಮಿಳಿನಲ್ಲಿ ಸೂಪರ್ ಸ್ಟಾರ್ ಆದ, ಎಲ್ರಿಗೂ ಗೊತ್ತು ಅಲ್ಲಿ ತಮಿಳ್ನಾಡಿನಲ್ಲಿ. ಯಾವ ಕಾಲದಲ್ಲಿ Shivaji Ganesan, M G R ಅವರಿಗಿಂತ ಮೊದಲು ಕಲ್ಯಾಣ್ ಕುಮಾರ್ ಸೂಪರ್ ಸ್ಟಾರ್. ತುಂಬ ಚೆಂದಾಗಿದ್ದಾರೆ, ಮಾತಾಡೋ ಸ್ಟೈಲು ಅದು ಇದೆಲ್ಲ ತುಂಬ ಒಳ್ಳೆ ಪರ್ಸನಾಲಿಟಿ.
ನಿಜ, ಹೌದು
ಸೊ ಹಾಗೆ ಯಾವುದೋ ಒಂದು ಹಂತದಲ್ಲಿ ಅದು ಸಿನಿಮಾ ನೆನಪಾಗ್ತಾಯಿಲ್ಲ, ಅಲ್ಲಿ ಸ್ವಲ್ಪ ಟಗ್ ಆಫ್ ವಾರ್ ಬಂತು ರಾಜ್ಕುಮಾರ್ಗೆ ಮತ್ತು ಕಲ್ಯಾಣ್ ಕುಮಾರ್ಗೆ ಅಂತೇಳಿ. ಅಂದರೆ ಕಲ್ಯಾಣ್ ಕುಮಾರ್ಗೆ ಸಿಗಬೇಕಾದ ಪಾತ್ರ ರಾಜ್ಕುಮಾರ್ ಮಾಡಿದ್ರು ಅಂತೇಳಿ, ಇನ್ನೊಂದು ಸಿನಿಮಾ ರಾಜ್ಕುಮಾರ್ಗೆ ಸಿಗಬೇಕು ಸಿಗಬೇಕು ಪಾತ್ರ ಕಲ್ಯಾಣ್ ಕುಮಾರ್ ಮಾಡಿ, ಈ ಥರದಿಂದ ಒಂದು ಕಾಂಟ್ರವರ್ಸಿ. ಅದು ಇಬ್ಬರು ಒಪ್ಕೊಳ್ಳೋಲ್ಲ. ಇದು ಗಂಧದ ಗುಡಿಯಲ್ಲಿ ಅದೊಂದು ಆಯ್ತಲ್ಲ, ಲಾಸ್ಟಿಗೆ ವಿಷ್ಣುವರ್ಧನ್ಗೆ ಗುರಿ ಇಟ್ಕೊಂಡು ಇದು ಮಾಡಿದ್ರಂತಲ್ಲ, ಅದೇ ಥರ ಅದಕ್ಕೆ ಒಂದು ಸಾಲ್ವ್ ಸಾಲ್ವ್ ಆಗಿಲ್ಲ, ಅದು ಸಾಲ್ವ್ ಆಗಿಲ್ಲ, ಇದು ಸಾಲ್ವ್ ಆಗಿಲ್ಲ, ಆಗಿದೆ ನಿಜನಾ ಸುಳ್ಳ ಅಂತೇಳಿ.
ಹೌದು, ವಿಷ್ಣುವರ್ಧನ್ ಅವ್ರದ್ದು ರಾಜ್ಕುಮಾರ್ ಅವರು.
ಬಟ್ ಅದು ಗಾಸಿಪ್ನಲ್ಲಿ ಹರಿದಾಡ್ಬಿಟ್ಟು ಅಷ್ಟೆ. ಕಲ್ಯಾಣ್ ಕುಮಾರ್ ವಿಚಾರ ಸೂಪರ್ ಸ್ಟಾರಲ್ಲಿ ತಮಿಳ್ನಾಡಿನಲ್ಲಿ. ಇಲ್ಲಿ ಬೆಳ್ಳಿ ಮೋಡಕ್ಕೆ ಇಷ್ಟಪಟ್ಟು ಪುಟ್ಟಣ್ಣ ಕರೆಸಿರೋದು.
ಅಲ್ಲಿದ್ಯಾ? ನಿನ್ನ ಆಟದ ಸಾಮಾನೆಲ್ಲ ತಗೊಂಡ್ ಬಾ, ನಾವಿಬ್ರು ಜೊತೆಯಾಗಿ ಆಟ ಆಡ್ಕೋಣ. ಏನಮ್ಮ? ಹೋಗ್ಬಿಟ್ಟ ಹೋಗಪ್ಪ, ಬೇಗ ತಗೊಂಬ. ಆ ಗಿರಿ ಗಿರಿ ಬಳಿ ಬಾ, ಜಾಣ ಮರಿ ಜಾಣ ಮರಿ ಜಾಣ.
ಪುಟ್ಟಣ್ಣ ಕರೆಸಿರೋ ಎಲ್ಲ ಪಾತ್ರಗಳೆಲ್ಲ ಯಾವ ರೀತಿ ಬೆಳೆದರು, ಯಾವ ಸ್ಟಾರ್ಗಳಾದಂಥ ಒಂದು ಗೊತ್ತಿರೋದೆ.
ನಿಜ, ಹೌದು
ಅವರ ಮಿಸ್ಸಸ್ ರೇವತಿ ಕಲ್ಯಾಣ್ ಕುಮಾರ್ ಅಂತ ದೊಡ್ಡ ಕಾದಂಬರಿಕಾರ್ತಿ ಆಕೆ. ಮಲ್ಲಿಗೆ ಅಂತ ಬರ್ತಾಯಿದ್ದಲ್ಲ, ಬರ್ತಾಯಿತ್ತಲ್ಲ ಪುಸ್ತಕ, ಆಮೇಲೆ ಸಿನಿಮಾಕ್ಕೆ ಸಂಬಂಧಪಟ್ಟ ಅಲ್ಲೆಲ್ಲ ಧಾರಾವಾಹಿಗಳು ಬರ್ತಾಯಿದ್ದರು.
ಹೌದು ಹೌದು. ಓ,
ತುಂಬ ತುಂಬ ಚಲಾವಣೆಯಲ್ಲಿ ಇರುವಂಥ ಕಾದಂಬರಿಗಾರ್ತಿ ಆಗಿದ್ದರು ಅವರು. ಅವರು ಒಂದು ಕಾದಂಬರಿ ಇಟ್ಕೊಂಡು ಒಂದು ಸಿನಿಮಾ ಮಾಡಿದ್ದೂ ಇದೆ, ರೇವತಿ ಕಲ್ಯಾಣ್ ಕುಮಾರ್. ನೆಲೆ ಅಲ್ಲೇನೆ, ಚೆನ್ನೈ.
ಚೆನ್ನೈಯವರು ಮೂಲ ಅಲ್ಲೇ.
ಹೌದೌದು, ಅಲ್ಲೇ ಅಲ್ಲೇ. ಅವನ ಮಗ ಇದ್ದಾನೆ, ಭರತ್ ಕಲ್ಯಾಣ್ ಅಂತ ಅವನ ಹೆಸರು.
ಭರತ್ ಕಲ್ಯಾಣ್.
ಈಗಲೂ ಈಗಲೂ ಚೆನ್ನೈನಲ್ಲೇ ಇದ್ದಾನೆ. ಒಂದು ಎರಡು ಮೂರು ಕನ್ನ ಕನ್ನಡ ಸಿನಿಮಾದಲ್ಲಿ ಮಾಡಿದ್ದಾನೆ. ಬಟ್ ಅಂಥ ಒಂದು ಅವಕಾಶ ಸಿಗಲಿಲ್ಲ. ಒಳ್ಳೆ ಹೈಟ್, ಪರ್ಸನಾಲಿಟಿ ಎಲ್ಲ ಚೆನ್ನಾಗಿದೆ, ಆದರೆ ಅವಕಾಶ ಸಿಗಬೇಕು ಬೇಕಲ್ಲ. ಯೋಗ
ಯೋಗ ಯೋಗ್ಯತೆ.
ಕೂಡಿ ಬರಲಿಲ್ಲ ಅವನಿಗೆ, ಹುಡುಗನಿಗೆ.
ನಿಜ.
ಸೊ ಹೀಗೆ ಈ ಮೂವರ ಮಧ್ಯದ ಮಧ್ಯೆ ಏನಾಯ್ತಂದರೆ, ಕಲ್ಯಾಣ್ ಕುಮಾರ್ ಅದು ಸಸ್ಪೆನ್ಸ್.
ಹೌದಾ ಸರ್? ಸರ್ ಎಲ್ಲಿಯೋ ಎಲ್ಲೆಲ್ಲಿನೋ ಸಸ್ಪೆನ್ಸ್ ಹುಡುಕಿ ತಂದು ತಂದು ಅಲ್ಲೇ ಇಟ್ಬಿಡ್ತೀರಾ. ಸೊ ಹಾಗೇನೆ ಈ ಸಿನಿಮಾದಲ್ಲಿ ನನಗೆ ಇನ್ನೊಂದು ಸಸ್ಪೆನ್ಸ್ ಇದೆ ಸರ್. ಏನಂತಂದರೆ ಅದೊಂದು ಸಸ್ಪೆನ್ಸ್ ಅನ್ನೋಕ್ಕಿಂತ ಒಂದು ಗಾಸಿಪ್ ಅಂತಲೇ ಹೇಳ್ಬೋದು. ಆಗಿನ ಕಾಲದಿಂದ ನೈನ್ಟೀನ್ ಸಿಕ್ಸ್ಟಿ ಸೆವೆನ್ ಬೆಳ್ಳಿ ಮೋಡ ಬಂದಿತ್ತು, ಪುಟ್ಟಣ್ಣ ಕಣಗಾಲ್ ಅವರ ಮೊದಲನೇ ಕನ್ನಡ ಸಿನಿಮಾ. ಹಾಗೆಯೇ ಅದರಲ್ಲಿ ನಾಯಕ ನಟಿಯಾಗಿದ್ದು ಕಲ್ಪನಾ ಅವರು. ಅಲ್ಲಿಂದ ಶುರುವಾಗಿದ್ದು ಅವರ ಒಂದು ಜೋಡಿ. ಹಾಗೇನೆ ಬಹಳಷ್ಟು ಸಿನಿಮಾಗಳಲ್ಲಿ, ಪುಟ್ಟಣ್ಣ ಅವರ ಸಿನಿಮಾಗಳಲ್ಲಿ ಕಲ್ಪನಾ ಅವರು ಕಾಣಿಸ್ಕೊಳ್ತಾರೆ.
ಉದ್ದೇಶ ಏನು,
ಅಲ್ಲ, ಇಲ್ಲಿ ಏನೋ ಒಂದು ಗಾಸಿಪ್ ನಡೀತಾ ಇದೆ ಸರ್ ಚಿತ್ರರಂಗದಲ್ಲಿ ಇತ್ತು ಆಗ
ಗಾಸಿಪ್ ಗಾಸಿಪ್ ಅಲ್ಲ, ಫ್ಯಾಕ್ಟ್ ಅದು, ಫ್ಯಾಕ್ಟೇ.
ಸರ್. ಇದ್ರ ಬಗ್ಗೆ ಇನ್ನೂ ಇವ ಇಷ್ಟೇ ಇಷ್ಟಲ್ಲ, ನನಗೆ ಇನ್ನೂ ಜಾಸ್ತಿ ಇನ್ಫಾರ್ಮೇಷನ್ ಬೇಕು.
ಹಾಂ, ಆಯ್ತು,
ಆದರೆ ಅದು ಈ ಸಂಚಿಕೆಯಲ್ಲ, ಮುಂದಿನ ಸಂಚಿಕೆಯಲ್ಲಿ ನಿಮ್ಮಿಂದ ತಗೊಳ್ತೀನಿ ಸರ್. ಸರ್ ಹಾಗೆಯೇ ಈ ಈಗ ಈ ಸಂಚಿಕೆಯಲ್ಲಿ ಭಾಳಷ್ಟು ವಿಷಯಗಳನ್ನು ತಿಳಿಸ್ಕೊಟ್ಟಿದ್ದೀರಾ ಡಾಕ್ಟ್ರೆ, ಅದಕ್ಕೆ ನನ್ನ ಕಡೆಯಿಂದ, ವೀಕ್ಷಕರ ಕಡೆಯಿಂದ ಧನ್ಯವಾದಗಳು.
Thank you.
ವೀಕ್ಷಕರೇ, ಇದೊಂದು ಸಸ್ಪೆನ್ಸು ಹೀಗೆ ಇರಲಿ. ಮುಂದಿನ ಸಂಚಿಕೆಯಲ್ಲಿ ಇದೇನು ಗಾಸಿಪ್ ಎಲ್ಲಿ ತನಕ ಬಂತು ಅಥವಾ ಅದು ಫ್ಯಾಕ್ಟ್ ಅಂತ ಹೇಳಿದ್ರು ಡಾಕ್ಟ್ರು, ಆ ಫ್ಯಾಕ್ಟ್ ಬಗ್ಗೆ ಇನ್ನಷ್ಟು ತಿಳ್ಕೊಳ್ಳೋಣ ಅಂತ ಹೇಳ್ತಾ ನೀವು ನೋಡ್ತಾ ಇರಿ N K R T V Kannada, ಅಣು ಅಣುವಿನಲ್ಲೂ ಕನ್ನಡತನ. ನಮಸ್ಕಾರ.